ವಜ್ರಮುನಿಯವರ ಪಾತ್ರಕ್ಕೆ, ವಜ್ರಮುನಿಯವರ ಖಳನಾಯಕನ ಪಾತ್ರಕ್ಕೆ ಎಲ್ಲರೂ ಸಹ ಮೆಚ್ಚುಗೆಯನ್ನು ಇಷ್ಟಪಡುತ್ತಾರೆ ಇಂದಿನ ಕಾಲದಲ್ಲಿ. ಪ್ರತಿಯೊಬ್ಬ ಕಲಾವಿದ ಹಾಗೂ ಕಲಾವಿದೆಯರು ಪ್ರತಿಯೊಬ್ಬರೂ ಸಹ ಸಿನಿಮಾ ಇಂಡಸ್ಟ್ರಿಗೆ ಯಾರ್ಯಾರು ಹೆಜ್ಜೆ ಇಡುತ್ತಿದ್ದಾರೋ ಪ್ರತಿಯೊಬ್ಬರೂ ಸಹ ವಜ್ರಮುನಿ ಸರ್ ಅವರಿಂದ ಈ ಅನುಭವವನ್ನು ಕಲಿಯಲೇಬೇಕು ಎಲ್ಲರೂ. ಏಕೆಂದರೆ ವಜ್ರಮುನಿ ಸರ್ ಅವರು ಪಾತ್ರವನ್ನು ನಿರ್ವಹಿಸುತ್ತಿದ್ದರು ಮತ್ತು ಅವರು ಖಳನಾಯಕ ಆಗಿದ್ದರೂ ಸಹ ನಿಜ ಜೀವನದಲ್ಲಿ ಹೀರೋ ಆಗಿದ್ದಾರೆ. ವೀಕ್ಷಕರೇ, ವಜ್ರಮುನಿಯವರು ಹಲವಾರು ಸಿನಿಮಾಗಳನ್ನು ಎಲ್ಲರೂ ನೋಡಿರುತ್ತೀರಾ. ಅದೇ ರೀತಿ ರೇಪ್ ಸೀನ್ಗಳನ್ನು ಸಹ ಅವರು ಮಾಡಿದ್ದಾರೆ ವಜ್ರಮುನಿಯವರು. ವಜ್ರಮುನಿಯವರ ರೇಪ್ ಸೀನ್ಗಳನ್ನು ಸಹ ನೀವೆಲ್ಲರೂ ನೋ ವಜ್ರಮುನಿಯ ಸಿನಿಮಾಗಳನ್ನು ಹಲವಾರು ಎಲ್ಲರೂ ಸಹ ನೋಡಿರುತ್ತೀರಿ. ವಜ್ರಮುನಿಯವರು ಅದ್ಭುತವಾದಂತಹ ಖಳನಾಯಕ ಅವರು. ವಜ್ರಮುನಿಯವರು ಒಬ್ಬ ಒಳ್ಳೆಯ ನಿಜ ಜೀವನದಲ್ಲಿ ಹೀರೋ ಆದಂತಹ ವ್ಯಕ್ತಿ ವಜ್ರಮುನಿಯವರು. ವಜ್ರಮುನಿಯವರನ್ನು ನೀವು ಸಿನಿಮಾದಲ್ಲಿ ಕ್ರೂರವಾದಂತಹ ಕೆಟ್ಟವಾದಂತಹ ಪಾತ್ರವನ್ನು ನೀವು ಖಳನಾಯಕನ ಪಾತ್ರದಲ್ಲಿ ನಿರ್ವಹಿಸುತ್ತಾರೆ ಎಂಬುದು ಅನಿಸಿರಬಹುದು. ಅದೇ ರೀತಿ ವಜ್ರಮುನಿಯವರು ತುಂಬ ಒಳ್ಳೆಯ ವ್ಯಕ್ತಿ. ಅವರು ನಿಜ ಜೀವನದಲ್ಲಿಯೂ ಸಹ ಹೀರೋ ಆದಂತಹ ವ್ಯಕ್ತಿ ವಜ್ರಮುನಿಯವರು. ವಜ್ರಮುನಿಯವರು ಜನಿಸಿದ್ದು ಕನಕಪಾಳ್ಯ, ಜಯನಗರ, ಬೆಂಗಳೂರಿನಲ್ಲಿ ಅವರು ಹುಟ್ಟಿದ್ದಾರೆ. ವಜ್ರಮುನಿಯವರ ಮೊದಲನೇ ಹೆಸರು ಸದಾನಂದ ಸಾಗರ. ಮೇ ಹನ್ನೊಂದು ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕರಲ್ಲಿ ಇವರು ಜನಿಸಿದ್ದಾರೆ. ವಜ್ರಮುನಿಯವರು ಮರಣ ಹೊಂದಿದ್ದು ಐದು ಜನವರಿ ಎರಡು ಸಾವಿರದ ಆರರಲ್ಲಿ ಇವರು ಮರಣವನ್ನು ಹೊಂದಿದ್ದಾರೆ. ವಜ್ರಮುನಿಯವರು ಮೊಟ್ಟ ಮೊದಲ ನಟಿಸಿದ ಚಿತ್ರ ಎಂದರೆ ಅದು ಮಲ್ಲಮ್ಮನ ಪವಾಡ. ಅದನ್ನು ಪುಟ್ಟಣ್ಣ ಕಣಗಾಲ್ ಅಭಿನಯದ ಚಿತ್ರವಾಗಿದ್ದು, ಈ ಮೂಲಕ ಇವರು ಪಾದಾರ್ಪಣೆ ಮಾಡಿದ್ದಾರೆ ಸಿನಿಮಾದಲ್ಲಿ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಇವರು ಹೆಜ್ಜೆ ಇಟ್ಟಿದ್ದರು. ಇವರು ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ ಹಾಗೂ ಸಂಪತ್ತಿಗೆ ಸವಾಲ್, ಪ್ರೇಮದ ಕಾಣಿಕೆ, ಬಹದ್ದೂರ್ ಗಂಡು, ಗಿರಿಕನ್ಯೆ, ನಟಭೈರವ ಮತ್ತು ನಟಭಯಂಕರ ಎಂಬ ಬಿರುದುಗಳು ವಜ್ರಮುನಿಗೆ ಹೆಸರುವಾಸಿಯಾಗಿವೆ. ಮತ್ತು ಇವರಿಗೆ ಗುಡುಗಿನ ಧ್ವನಿ, ಅತ್ಯುತ್ತಮ ಅಭಿನಯಕ್ಕೆ ಇವರು ಹೆಸರುವಾಸಿಯಾಗಿದ್ದಾರೆ ವಜ್ರಮುನಿಯವರು. ವಜ್ರಮುನಿಯವರು ತಮ್ಮ ವೃತ್ತಿ ಜೀವನದಲ್ಲಿ ಬಹುಪಾಲು ಅವಧಿಯಲ್ಲಿ ನಕಾರಾತ್ಮಕ ಪಾತ್ರಗಳನ್ನು ಆರಿಸಿಕೊಂಡವರು ಮತ್ತು ನಟಿಸಿದ್ದರು. ಚಿತ್ರಪ್ರೇಮಿಗಳಲ್ಲಿ ಈಗಲೂ ಸಹ ಜೀವಂತವಾಗಿರುವ ಖಳ ಚಕ್ರವರ್ತಿ ವಜ್ರಮುನಿಯವರು. ವಜ್ರಮುನಿಯವರು ಕನ್ನಡ ಚಿತ್ರರಂಗಕ್ಕೆ ಮೊದಲು ಇವರು ಕಣಗಾಲ್ ಪ್ರಭಾಕರ್ ಶಾಸ್ತ್ರಿಯವರ ಪ್ರಚಂಡ ರಾವಣ ನಾಟಕದಲ್ಲಿ ರಾವಣನ ಪಾತ್ರದೊಂದಿಗೆ ಇವರು ಜನಪ್ರಿಯತೆಯನ್ನು ಗಳಿಸುತ್ತಾರೆ.
ಆಮೇಲೆ ಕನ್ನಡ ಚಿತ್ರರಂಗಕ್ಕೆ ಪ್ರವೇಶವನ್ನು ಮಾಡುತ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಇವರ ಜೊತೆಯೂ ಸಹ ಇವರು ನಟನೆಯನ್ನು ಮಾಡಿದ್ದಾರೆ. ವಜ್ರಮುನಿಯವರು ರೇಪ್ ಸೀನ್ ಮಾಡಿದ ನಂತರ ಆ ನಟಿಯ ಬಳಿ ಹೋಗಿ, ಇಲ್ಲಿಯವರೆಗೆ ಮಾಡಿರೋದು ಒಂದು ಪಾತ್ರವಷ್ಟೇ, ಇದರಿಂದ ತೊಂದರೆ ಆಗಿದ್ದರೆ ನನ್ನನ್ನು ಕ್ಷಮಿಸಿರಿ, ಕ್ಷಮೆ ಇರಲಿ ಎಂದು ಕೇಳುತ್ತಾರೆ. ಅದೇ ರೀತಿ ಆ ನಟಿಯರ ಬಳಿ ಹೋಗಿ ನೀವು ನಮ್ಮ ತಾಯಿಯ ಸಮಾನ ಅಂತ ಹೇಳಿ ಕಾಲು ಬಿದ್ದಿರುವುದು ಸಹ ಇದೆಯಂತೆ. ತೆರೆಯ ಮೇಲೆ ವಿಲನ್ ಪಾತ್ರವನ್ನು ಮಾಡಿದರೂ ಸಹ ನಿಜ ಜೀವನದಲ್ಲಿ ವಜ್ರಮುನಿಯವರು ಹೀರೋ ಆಗಿದ್ದಾರೆ.
ವಜ್ರಮುನಿಯವರ ಹಲವಾರು ಸಿನಿಮಾಗಳನ್ನು ನಾನು ನೋಡಿದ್ದೇನೆ ಚಿಕ್ಕವನಿದ್ದಾಗ.